ಆನಂದ್ ಅನ್ಸದ.
ರಿಲ್ಯಾಕ್ಸ್ ಆಗುತ್ತಿಲ್ಲ?
ಪ್ರಾಕ್ಟೀಸ್ ಮಾಡ್ಕೋತ.
ಆ ಭಾಗದ ಸ್ನಾಯುಗಳು ರಿಲ್ಯಾಕ್ಸ್ ಆಗಿಬಿಡ್ತಾವೆ. ದಿನಾಲು ಮಾಡಬೇಕು ಇದನ್ನು. ಒಂದೇ ಒಂದ ಒಂದೇ ಸರಿ ಮಾಡಿದ್ರೆ ಪರಿಣಾಮ ಬರೋದಿಲ್ಲ.
ಟೈಮಿಂಗ್ಸ.
ಒಂದು ಒಂದು ಸುಮಾರು ಐವತ್ತೊಂದು ದಿವಸ ಯಾವುದೇ ಯೋಗ ಸಾಧನ, ಅದು ಡೀಪ್ ಬ್ರೀತಿಂಗ್ ಇರಲಿ, ನಿಮಗೆ ಶ್ವಾಸ ಧ್ಯಾನ ಇರಲಿ, ಇವೆಲ್ಲ ಎಕ್ಸಸೈಸ್ ಇರಲಿ, ಫಿಫ್ಟಿ ಒನ್ ಡೇಸ್ ಬರೀ ಐವತ್ತೊಂದು ದಿವ್ಸ ಮಾಡಿರಿ ಸಮ್ ಕಂಪ್ಲೀಟ್ ಚೇಂಜ್ ಆಕ್ಕವು. ಒಳಗಿಂದೆಲ್ಲ ಬಾಡಿ ಮೆಟಬಾಲಿಕ್ ಚೇ ಎಲ್ಲ ಚೇಂಜ್ ಆಗಿಬಿಡ್ತಾವೆಲ್ಲ. ಅದ್ಭುತ. ರೊಕ್ಕಿಲ್ಲ ರೂಪಾಯಿ ಇಲ್ಲ, ಆನಂದ ಅನ್ನಿಸ್ತದೆ, ಟೆನ್ಷನ್ ಕಮ್ಮಿ ಆಗ್ತದೆ ಆಟೋಮೆಟಿಕಲಿ. ಇಷ್ಟು ಮಾಡೋಕ್ಕಾಗೋದಿಲ್ಲ ನೋಡಿರಿ ಮನುಷ್ಯ. ಎಸ್ಪೆಷಲಿ ಅಶ್ವಿನಿ ಮುದ್ರ ಭಾಳ ವಂಡರ್ಫುಲ್ ಅದ. ಪಿಸ್ತೂಲ, ಭಗಂದರ, ಪೈಲ್ಸ್, ಆರ್ಷ ಆರ್ಷ ಅಂತೀವಿ, ರಕ್ತಾರ್ಷ ಅಂತ ಬರ್ತದೆ, ರಕ್ತ ಬರ್ತದೆ, ಸಂಡಾಸ್ ಹೋಗ್ಬೇಕಾದ್ರೆ ರಕ್ತ ಬರ್ತದೆ. ಅದು ದೊಡ್ಡ ಹಿಂಸಾ ರೀ. ಒಬ್ಬರು ಅಂತಿದ್ರು, ಗುರುಗಳ ಈ ಹೆಣ್ಮಕ್ಳು ಒಂಬತ್ತು ತಿಂಗಳಿಗೊಮ್ಮೆ ಹಡಿತಾರೆ ರೀ, ಒಂಬತ್ತು ತಿಂಗಳಿಗೊಮ್ಮೆ ಹಡಿತಾವು, ನಾವು ದಿನ ಹಡಿತೀವಿ ರೀ. ದಿನ ಪ್ರಸವ ವೇದನೆ ಅವರಿಗೆ. ಯಾರೇ ಸಂಡಾಸ್ ಸಾಪ್ ಆಗುವುದಿಲ್ಲ, ದಿನಾಲು ಪ್ರಸವ ವೇದನೆ. ಹೆಂಗೆ ಹೆಣ್ಮಕ್ಳಿಗೆ ಡೆಲಿವರಿ ಮಾಡೋ ಮುಂದೆ ತಂಗಿ ಬ್ಯಾನಿ ಕೊಡ ಬ್ಯಾನಿ ಕೊಡ ಅನ್ನೋದಿಲ್ಲ, ಅಂತ ಒತ್ತಡ ಕೊಡ್ತಾರೆ ಅವ್ರ ಪಾಪ. ಹಂಗೆ ಇವರು ಬ್ಯಾನಿ ಕೊಡ್ತಾರೆ, ಒತ್ತಿ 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 ಕೊಡ್ತಾರೆ.
ಇದು ಟೈಮಿಂಗ್ಸ್.
ಬೇಕಾದಾಗ ಮಾಡ್ಬೋದು, ಬೇಕಾದಾಗ
ಬಿಸಿ ಆಗಿರ್ಬೋದು.
ಬೇಕಾದಾಗ ಮಾಡ್ಬೋದು. ಸುಮ್ಮನೆ ಜಕ್ಕೊಳ್ಳೋದು ಬಿಡೋದು, ಜಕ್ಕೊಳ್ಳೋದು ಬಿಡೋದು, ಅವಾಗ ಅವಾಗ ಕುಂತಾಗ ಬೇಕಾದ್ರೆ ಕುಂತಿರ್ತಾರಲ್ಲ, ನೆನಪು ಮಾಡ್ಕೋರಿ, ಜಕ್ಕೊಳ್ಳೋದು ಬಿಡೋದು. ಯಾರಿಗೆ ಗೊತ್ತೂ ಆಗೋದಿಲ್ಲ ಅದು. ಒಳಗೆ ಅಂತರ್ಮುಖಿ, ಇದು ಅಂತರ್ಮುಖಿ ಕ್ರಿಯಾ ಮಾಡ್ರಿ, ಅದ್ಭುತ. Okay, next.